ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಇವತ್ತು ರಾಜ್ಯ ಸಭೆ ಕರೆದ ಮೂಲ ಉದ್ದೇಶ ಏನಂತಂದ್ರೆ, ಈಗಾಗಲೇ ರಾಜ್ಯ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ತಗಂತೀನಿ ಅಂತೇಳಿ ನಮ್ಗೆ ಮೋಸ ಮಾಡ್ತಾ ಇದೆ ರೈತರಿಗೆ. ಎರಡು ವರ್ಷದಿಂದ ಅಧಿಕಾರ ಅನುಭವಿಸ್ತಕ್ಕಂಥ ಈ ಸರ್ಕಾರ ಇವತ್ತಿಗೂ ಕೂಡ ರೈತರ ಬಗ್ಗೆ ಒಂದು ಮಾತು ಪಿಟಿಕ ತುಟಿ ಬಿಸ್ತಾ ಇಲ್ಲ. ಮುಖ್ಯವಾಗಿ ಏನಂತಂದ್ರ, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದಲ್ಲಿ ನೀರಾವರಿ ಯೋಜನೆಗಳು, ಮುಖ್ಯವಾಗಿ ಆ ಏಳು ನದಿಗಳ ಹರಿದಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತಿಗೂ ಕೂಡ ಯಾವ ಒಂದು ನದಿಗಳ ಮತ್ತು ಇನ್ನಿತರ ಯಾವುದೇ ನೀರಾವರಿ ಯೋಜನೆಗಳಿಗೆ ಒಂದು ನಯಾ ಪೈಸೆಯು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಈಗಾಗಲೇ ಎ ಪಿ ಎಂ ಸಿಗಳು ರಾಜ್ಯದಲ್ಲಿ ಬೀಳು ಬಿದ್ದೋಗಕತ್ತಿದ್ದಾವೆ. ಸಾವಿರಾರು ಕುಟುಂಬಗಳು, ರೈತ ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ. ಮುಖ್ಯವಾಗಿ ಏನಂತಂದ್ರ, ನಾವು ಬೆಳೆದಂತ ಬೆಳೆಯನ್ನ ಯಾವುದೋ ಒಬ್ಬ ದಲ್ಲಾಳಿ ಬಂದು ತೆಗೆದುಕೊಂಡು ಹೋಗಿ ವರ್ಷಾನುಗಟ್ಲೆ ನಮ್ಮನ್ನ ಕಾಯಿಸ್ತಾ ಇದ್ದಾನೆ. ಉದಾಹರಣೆಗೆ ಏನಪ್ಪಾ ಅಂತಂದ್ರೆ, ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿರ್ತಕ್ಕಂಥ ಪ್ರಶ್ನೆ, ಗದಗ ಜಿಲ್ಲೆಯಲ್ಲಿ ಏಳುವರೆ ಕೋಟಿ ರೂಪಾಯಿ ಹಾಕೊಂಡು ಆಂಧ್ರದ ಒಬ್ಬ ದಲ್ಲಾಳಿ ದುಡ್ಡನ್ನ ಹಾಕೊಂಡು ಹೋದ. ಆ ಮಹಿಳೆ ಡಿ ಸಿ ಅವರ ಮುಂದೆನೆ ವಿಷ ಕುಡಿತಕ್ಕಂಥ ಪರಿಸ್ಥಿತಿ ಬಂತು. ಇಷ್ಟಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ದದ್ದು ದುರದೃಷ್ಟಕರವಾದಂತ ಸಂಗತಿ. ತಕ್ಷಣನೇ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋಬೇಕು, ಎ ಪಿ ಎಂ ಸಿಗಳನ್ನ ಪುನರುಜ್ಜೀವನ ಮಾಡಬೇಕು, ಹಾಗೆ ರಾಜ್ಯದ ನೀರಾವರಿ ಯೋಜನೆಗಳಿಗೆ ಹಣವನ್ನ ಬಿಡುಗಡೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ನಾನು ಒತ್ತಾಯವನ್ನ ಮಾಡ್ತೇನೆ. ಒಂದು ವೇಳೆ ಇವರು ಏನಾದರೂ ಹಣ ಬಿಡುಗಡೆ ಮಾಡದೆ ಹೋದ್ರೆ, ಇದೇ ತಿಂಗಳ ನಾವು ಹದಿನೈದರಂದು ರಾಜ್ಯಾದ್ಯಂತ ಬೃಹತ್ ಚಳುವಳಿಗಳನ್ನ ಎಲ್ಲಾ ಜಿಲ್ಲೆಯ ರಾಜ್ಯದ ಪ್ರತಿ ಜಿಲ್ಲೆ ಜಿಲ್ಲೆಗಳಲ್ಲಿಯೂ ಕೂಡ ಕೆ ಬಿ ಮುಂದ ಮೊದಲನೇ ಹಂತದ ಚಳುವಳಿಯನ್ನ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಎರಡು ಆರು ಎರಡ್ ಸಾವಿರದ ಇಪ್ಪತ್ತೈದರ ರಂದು ಮುಂದಿನ ತಿಂಗಳು ಎ ಪಿ ಎಂ ಸಿಯ ಮುಂದುಗಡೆ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಎರಡೂ ಚಳುವಳಿಗಳು ರಾಜ್ಯ ಮಟ್ಟದ್ದಾಗಿರ್ತವೆ. ಅದ ಆದಾಗ್ಯೂ ಕೂಡ ಏನಾದರೂ ಸರ್ಕಾರ ನಮ್ಮ ಬಗ್ಗೆ ನೋಡದೇ ಇದ್ದಂತ ಪರಿಸ್ಥಿತಿಯಲ್ಲಿ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿಯೂ ಕೂಡ ಮುಖ್ಯಮಂತ್ರಿಗಳು ಆಗಮಿಸಿದರೆ ನಾವು ಅವರಿಗೆ ಪ್ರತಿಭಟನೆಯ ಬಿಸಿಯನ್ನ ತಟ್ಟಲಿಕ್ಕೆ ಯಾವುದೇ ಹಿಂದೆ ಮುಂದೆ ನೋಡದೇ ಇಲ್ಲ. ಯಾಕಂತಂದ್ರೆ ಈ ಪ್ರೊಫೆಸರ್ ನಂಜುಂಡಸ್ವಾಮಿ ಇದ್ದಂತ ಟೈಮ್ನಲ್ಲಿ ಕೊಪ್ಪಳದಲ್ಲಿ ಒಂದು ಲಕ್ಷ ಮೀಟರ್ಗಳನ್ನ ಕೀಳೋದ್ರ ಮೂಲಕ ಸರ್ಕಾರಕ್ಕೆ ಪಾಠ ಕಲಿಸ್ತಕ್ಕಂತ ಏನಾದ್ರೂ ಒಂದಿದ್ರೆ ಅದು ರೈತ ಕುಲ, ರೈತ ನಾಯಕರು ಮತ್ತು ರೈತ ಹೋರಾಟಗಾರರು. ಅದೇ ರೀತಿ ಈಗ ಕೂಡ ಇವರು ಸ್ಮಾರ್ಟ್ ಮೀಟರ್ ತಗೊಳಕ್ ಹೊರಟಿದ್ದಾರೆ. ಈಗಾಗಲೇ ಹೈಕೋರ್ಟ್ ಇವರಿಗೆ ಚೀಮಾರಿ ಹಾಕಿದೆ ಸರ್ಕಾರಕ್ಕೆ. ತಕ್ಷಣನೇ ಎಚ್ಚೆತ್ತುಕೊಳ್ಳದೆ ಹೋದ್ರ ಈ ರಾಜ್ಯದ ಜನನು ಕೂಡ ಚೀಮಾರಿ ಆಗ್ತಕ್ಕಂಥ ದಿನ ಬಹಳ ಮುಂದೆ ಇಲ್ಲ ಅಂತಕ್ಕಂಥ ಮಾತನ್ನ ತಲ ತಮ್ಮ ಮೂಲಕ ಸರ್ಕಾರಕ್ಕೆ ಹೇಳಕ್ ಬಯಸ್ತೀನಿ. ತಕ್ಷಣನೇ ಸ್ಮಾರ್ಟ್ ಮೀಟರ್ ಅನ್ನ ವಿತ್ಡ್ರಾ ಮಾಡಬೇಕು. ನಾವು ಸಂಪೂರ್ಣವಾಗಿ ನಾವು ಅದನ್ನ ವಿರೋಧಿಸ್ತೀವಿ. ಇವತ್ತು ಹಳ್ಳಿಯಲ್ಲಿ ಕರೆನ್ಸಿ ಹಾಕಿಂದಂಗ ಹಾಕ್ಯಳಕ್ಕ ಸಾಮಾನ್ಯ ಜನರಿಗೆ ಆಗ್ತದೇನ್ರಿ? ಇವತ್ತ ಎಂತ ಕೆಟ್ಟ ಪರಿಸ್ಥಿತಿ ತರ್ತಾ ಇದೆ ಸರ್ಕಾರ ಅಂತಂದ್ರ, ಇವತ್ತ ಮೀಟರ್ಗಳು ಕೂಡ ಮೊಬೈಲ್ ರೀಚಾರ್ಜ್ ಮಾಡಿದ ಟೈಪ್ ತರ್ತಾ ಇದ್ದಂತಕ್ಕಂಥದ್ದು ಅತ್ಯಂತ ದುರದೃಷ್ಟಕರ ಸಂಗತಿ. ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಹೇಳಕ್ ಬಯಸ್ತೀನಿ, ನೀವು ವ್ಯಾಪಾರಕ್ಕೆ ಇಳಿಬ್ಯಾಡ್ರಿ, ಸರ್ವಿಸ್ ಅಂತ ಕೊಡ್ರಿ ಅಂತಕ್ಕಂಥ ಮಾತನ್ನ ಒತ್ತಿ ಹೇಳ್ಬೇಕಾಗ್ತದೆ. ತಾವು ಈ ಸರ್ಕಾರಕ್ಕೆ ನಮ್ಮ ರೈತರ ಅಹವಾಲುಗಳನ್ನ ಮುಟ್ಟಿಸಬೇಕು ಮಾಧ್ಯಮದವರು ಅಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ವಾಸುದೇವ್ ಮೇಟಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಬೆಂಗಳೂರು.
ಒಟ್ಟಾರೆ ಯಾವ ರೀತಿ ಇವಾಗ ಪ್ರೊಟೆಸ್ಟ್ ಮಾಡಬೇಕು ಅಂತ ತೀರ್ಮಾನ ತರ ಕೈಗೊಂಡ್ರ ಸರ್ ಸಭೆಯಲ್ಲಿ?
ಈ ಸಭೆಯಲ್ಲಿ ಮೊದಲನೇ ಹಂತ ಹದಿನೈದನೇ ತಾರೀಕು, ಇದೇ ತಿಂಗಳ ಹದಿನೈದನೇ ತಾರೀಕು ನಾವು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕೆಬಿಯ ಮುಂದುಗಡೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ರಾಜ್ಯಾದ್ಯಂತ ಈ ತಕ್ಷಣನೇ ಈ ಈ ಇಂಧನ ಸಚಿವರು ಹೇಳಿಕೆ ಕೊಡಬೇಕು, ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದು ಸಭೆಗಳನ್ನ ಮಾಡಬೇಕು. ಒಂದ್ ವೇಳೆ ಇವ್ರು ಏನಾದ್ರೂ ನಿರ್ಲಕ್ಷ್ಯ ವಹಿಸಿದ್ದೆ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ.